ಶಿಕ್ಷಕರು ಜಾತಿ ಗಣತಿ ಸಮೀಕ್ಷೆಗೆ ಬಂದಾಗ ಸಮಗಾರ ಸಮಾಜ ಬಾಂಧವರು ಸ್ಪಷ್ಟ ಮಾಹಿತಿ ನೀಡಿ ಸಹಕರಿಸಿ. ಶಿವಮೊಗ್ಗ ಅಶೋಕನಗರ ಜನತಾ ಕಾಲೋನಿಯಲ್ಲಿ ಏಪ್ರಿಲ್ 11ರಂದು ಭಾನುವಾರ ಸಂಜೆ ಸಾಂಜೋಸ್ ಸ್ಕೂಲಿನ ದೈಹಿಕ ಶಿಕ್ಷಕರಾದ ಶ್ರೀಯುತ ಶಂಕರಪ್ಪನವರು ಆಗಮಿಸಿ ಜಾತಿ ಸಮೀಕ್ಷೆ ಮಾಡಿದರು. ಅವರು ಕೇಳುವ ಜಾತಿ ಗಣತಿ ಎಲ್ಲ ಕಾಲಂಗಳಿಗೆ ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಚನ್ನವೀರಪ್ಪ ಗಾಮನಗಟ್ಟಿಯವರು ಸ್ಪಷ್ಟ ಮಾಹಿತಿ ನೀಡಿ ಸಹಕರಿಸಿದರು. ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಆಯೋಗದ ಒಳ ಮೀಸಲಾತಿ ಜಾತಿ ಗಣತಿ ಸಮೀಕ್ಷೆ ಕಾರ್ಯ ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಸಮಗ್ರ ಸಮೀಕ್ಷೆ 5/5/2025ರಿಂದ ಆರಂಭವಾಗಿದ್ದು, ಸಮೀಕ್ಷೆಗೆ ಬಂದಂತಹ ಶಿಕ್ಷಕರಿಗೆ ತಮ್ಮ voter ID, Aadhaar card, ration card ಹಾಗೂ ಆದಾಯ ಪ್ರಮಾಣ ಪತ್ರ ತಮ್ಮ ದಾಖಲೆಗಳನ್ನು ನೀಡಿ ಅವರು ಕೇಳುವ ಪ್ರಶ್ನೆಗಳಿಗೆ ಸ್ಪಷ್ಟವಾದ ಉತ್ತರ ನೀಡಿ ಸಹಕರಿಸಿ ಎಂದು ಮಾಧ್ಯಮದ ಮೂಲಕ ಸಮಸ್ತ ಸಮಗಾರ ಸಮಾಜದ ಬಾಂಧವರಿಗೆ ಹೇಳಿದರು. ಸಮಸ್ತ ಸಮಗಾರ ಸಮಾಜದ ಬಾಂಧವರು ಅವರು ಕೇಳುವ ಪ್ರಶ್ನೆ ಪರಿಶಿಷ್ಟ ಜಾತಿ ಕಾಲಂ 93ರಲ್ಲಿ ಸಮಗಾರ್ ಎಂದು ನಮೂದಿಸಿ, ಕುಲಕಸಬು ಚಪ್ಪಲಿ ಹೊಲಿಯುವುದು, ಪಾದರಕ್ಷೆ ತಯಾರಕರು, ಚರ್ಮಗಾರಿಕೆ ಎಂದು ನಮೂದಿಸಿ, ತಮ್ಮ ಕುಟುಂಬ ಸದಸ್ಯರ ಹೆಸರು, ವಿದ್ಯಾಭ್ಯಾಸ ಅವರು ಕಾಲಂನಲ್ಲಿ ಇರುವ ಕೇಳುವ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರ ನೀಡಿ ಸಹಕರಿಸಿ. ಯಾರಾದರೂ ದೂರದ ಊರಿಗೆ ಹೋಗುವುದಿದ್ದರೆ ಶಿಕ್ಷಕರ ಸಮೀಕ್ಷೆಗೆ ಮಾಹಿತಿ ನೀಡಿ ತೆರಳಿ, ಬೇರೆ ಊರಿನಲ್ಲಿ ಇದ್ದರೆ ಬೇಗನೆ ಬಂದು 17ರ ಒಳಗೆ ಈ ಸಮೀಕ್ಷೆಗೆ ಮಾಹಿತಿ ನೀಡಿ ಸರ್ಕಾರದ ಜಾತಿ ಗಣತಿ ಸಮಗ್ರ ಸಮೀಕ್ಷೆಗೆ ಸಹಕರಿಸಿ ಎಂದು ಕೇಳಿಕೊಂಡರು.
ಸಮಸ್ತ ಸಮಗಾರ ಬಂಧುಗಳಲ್ಲಿ ಒಂದು ಮನವಿ ಏನಂದ್ರೆ, 5ನೇ ತಾರೀಕಿಂದ 17ರವರೆಗೂ ಜನಗಣತಿ ಕಾರ್ಯಕ್ರಮ ಸಮೀಕ್ಷೆ ನಡೀತಾ ಇದೆ. ಅದರಂತೆ ಶಾಲಾ ಶಿಕ್ಷಕರು ತಮ್ಮ ಮನೆಗೆ ಬೆಳಗ್ಗೆ 6:30ರಿಂದ ಸಂಜೆ 6:30ವರೆಗೂ ತಮ್ಮ ಮನೆಗಳಿಗೆ ಸಮಸ್ತ ದಾಖಲೆಗಳನ್ನ ಜನಗಣತಿ ಕಾರ್ಯಕ್ರಮ ಸಮೀಕ್ಷೆ ನಡೆಸ್ತಾ ಇದ್ದಾರೆ. ಅವರು ಕೇಳುವಂತ ದಾಖಲೆಗಳು ಆಧಾರ್ ಕಾರ್ಡ್, ಆಮೇಲೆ ವೋಟರ್ ಐಡಿ, ರೇಷನ್ ಕಾರ್ಡ್ ಮತ್ತು ಆದಾಯ ಪ್ರಮಾಣ ಪತ್ರ. ಹಾಗೂ ಇದರಲ್ಲಿ ನಿಮಗೆ ಯಾವ ಜಾತಿ ಕಾಲಮಲ್ಲಿ ಇದೆಯೋ, ಯಾವ ಜಾತಿ ಎಷ್ಟೇ ಕಾಲಂ ಬರುತ್ತೆ ಅಂತ ಕೇಳ್ತಾರೆ. ಅದು ಸಂಕ್ಷಿಪ್ತವಾದ ವರದಿಯನ್ನ ಕೇಳಿ, ಮತ್ತೆ ನಿಮ್ಮ ವೃತ್ತಿ ಏನ್ ಮಾಡ್ತಾ ಇದ್ದೀರಾ ಅಂತ ಆ ವೃತ್ತಿಗಳನ್ನ ನೀವು ವ್ಯಕ್ತಪಡಿಸಿ, ಹಾಗೆ ಅವ್ರಿಗೆ ಸಂಬಂಧಪಟ್ಟ ಏನ್ ಹೇಳ್ತಾರೋ ಅದನ್ನ ಸೂಕ್ತ ದಾಖಲೆ ಕೊಡಿಸಿ ಅವರಿಗೆ ಸಹಕಾರ ಮಾಡಬೇಕು. ಇದು ಸಮಸ್ತ ಸಮಗಾರ ಬಾಂಧವರು ಅವರಿಗೆ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟು ಜಾತಿ ಜನಗಣತಿಯಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಯಾಕಂದ್ರೆ ಏನು ಮುಖ್ಯಮಂತ್ರಿಗಳು ಆದೇಶ ಮಾಡಿದಾರೋ ಹಾಗಾಗಿ 17ನೇ ತಾರೀಕು ಒಳಗೆ ಮುಗಿಬೇಕು ಅಂತಾರೋ ಪ್ರತಿಯೊಬ್ಬೊಬ್ಬರು ಮನೆಯಲ್ಲಿ ಅವರು ಬರೋ ಟೈಮಲ್ಲಿ ಇಂಥ ಮೂವ್ಮೆಂಟ್ ಇದ್ದಾರೆ, ಯಾರಿದ್ದಾರೋ ಮುಖ್ಯಸ್ಥರಿದ್ದಾರೋ ಮನೆ ಮುಖ್ಯಸ್ಥರು, ಯಾವುದೇ ಶಿಕ್ಷಕರಾಗಲಿ ಅವರನ್ನ ಸಂಪೂರ್ಣವಾಗಿ ಸಹಕರಿಸಿ ಕೊಟ್ಲಿ, ಯಾವುದೇ ರೀತಿಯ ಗೊಂದಲಗಳನ್ನು ಮಾಡದೆ ಅವ್ರಿಗೆ ಸಂಪೂರ್ಣ ಸಹಕಾರ ಕೊಡಿಸ್ಬೇಕು ಅಂತ. ಸಮಸ್ತ ಸಮಗಾರಗಳು 93ನೇ ಕಾಲಮಲ್ಲಿ ತಮ್ಮ ಸಮಗಾರ ಅಂತ ಇದೆ, ತಮ್ಮ ವೃತ್ತಿಯನ್ನ ಚಪ್ಪಲಿ ತಯಾರಿಕೆ ಹಾಗೂ ಪಾದರಕ್ಷೆ ತಯಾರಿಕೆ, ಚಪ್ಪಲಿ ಹೊಲಿಯುವುದು ಅಥವಾ ಪಾದರಕ್ಷೆ ತಯಾರಿಕೆ ಅನ್ನುವ ಕಾಲಮಲ್ಲಿದೆ. ಅದನ್ನ ಸೂಕ್ತ ದಾಖಲೆಯಲ್ಲಿ ಅವರನ್ನ ನೀಡಿ ಸಮಸ್ತ ಸಮಗಾರರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ ನಾನು. ಸರ್, ತಾವು ಬಂದಿದ್ದಕ್ಕೂ ತುಂಬ ಹೃದಯದ ಧನ್ಯವಾದಗಳು ಸರ್.